ಅಂದ್ರೆ ಡಿಕೆ ಶಿವಕುಮಾರ್ ಅವ್ರಿಗೆ ಸಿಎಂ ಸ್ಥಾನ ಕೊಡ್ಲಿ ಅಂತನಾ ಅಥವಾ ಸಿದ್ದರಾಮಯ್ಯನವರೇ ಮುಂದುವರ್ಲಿ ಅಂತ ಹೇಳಿ ಅಂತನಾ ಹೇಳಿ ಹೋಗಿರೋದು ಅಂತ ಹೇಳಿ ಸರ್?
ಈಗ ಬಹಳಷ್ಟು ಜನದ್ದು ಕೊಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಯಾಕೆಂದ್ರೆ ಭವಿಷ್ಯದಲ್ಲಿ ಪಕ್ಷವನ್ನ ಸಂಘಟಿಸಬೇಕಾಗಿರೋ ದೃಷ್ಟಿಯಿಂದ ಕೊಡ್ಲಿ ಅವ್ರಿಗೂ ಒಂದು ಅವಕಾಶ ಅನ್ನುವಂಥದ್ದು ಬಹಳಷ್ಟು ಜನದ್ದು ಇದೆ. ಅಂದ್ರೆ ಏನು, ಸಿದ್ದರಾಮಯ್ಯನವ್ರನ್ನ ಆಡಳಿತ ಸರಿ ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ, ಅಥವಾ ಅವ್ರ ನಾಯಕತ್ವದ ಬಗ್ಗೆ ಯಾರು ಕೂಡ ಕ್ವಶನ್ ಮಾಡ್ತಿಲ್ಲ. ಫ್ಯೂಚರ್ಗೆ ಏನಾದ್ರು ಬೇಕಲ್ಲ, ಅದನ್ನ ಏನಾದ್ರು ನಿರ್ಧಾರ ಮಾಡಿ. ದಿನನಿತ್ಯ ಇದೇ ಗೊಂದಲ ಆಗ್ತಾ ಇದೆ, ಗೊಂದಲನ ಬಗೆಹರಿಸಿ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಬೇಡಿಕೆ ಇದೆ.
ನೀವೊಬ್ರು ಶಾಸಕರಾಗಿ ನಿಮ್ ಸ್ಟ್ಯಾಂಡ್ ಏನಿರುತ್ತೆ ಸರ್?
ನೀವೇನ್ ಹೇಳ್ತೀರಿ ಸರ್?
ನಾನು ಅದೇ ಹೇಳ್ತೀನಿ, ಯಾಕೆಂದ್ರೆ ಇದು ಸುಮ್ಮನೆ ನಮ್ಗೆ ಮಾಡೋಕೆ ಬೇಕಾದಷ್ಟು ಕೆಲಸ ಇದೆ, ಬಹಳಷ್ಟು ಸಮಸ್ಯೆಗಳಿದೆ ತಾಲೂಕಲ್ಲಿ, ಈ ರಾಜ್ಯದಲ್ಲಿ. ಅದನ್ನ ಪರಿಹರಿಸೋಕೆ ನಾವು ಏನಾದ್ರೂ ಕೆಲಸ ಮಾಡ್ಬೇಕು ಬಿಟ್ರೆ, ದಿನನಿತ್ಯ ಇಲ್ಲಿ ಮಾಧ್ಯಮದವರು ಒಬ್ರು ಯಾರೋ ಏನೋ ಮಾತಾಡ್ತಾರೆ, ಅದಕ್ಕೆ ಎಲ್ಲರೂ ಕ್ವಶನ್ ಕೇಳ್ತೀರಾ, ಯಾರೋ ಒಂದೊಂದು ಮಾತಾಡ್ತಾರೆ, ಇದು ಹಿಂಗೆ ಚರ್ಚೆ ಹಾಕೊಂಡು ದಿನನಿತ್ಯ ಇದೆ ಆಗ್ತಾ ಇದೆ. ಅಭಿವೃದ್ಧಿ ಗಮನ ಕೊಡ್ಬೇಕಲ್ವ ಇದನ್ನ?
ಡಿಕೆ.
ಅವರ ಒಂದು ಏನು ಈ ಇಷ್ಟು ವರ್ಷ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ಮಾಡಕ್ಕೆ ಅವ್ರ ತಕ್ಕಂತ ಪ್ರತಿಫಲನೂ ಕೂಡ ಒಂದು ಸಿಗಬೇಕು ಅನ್ನೋದು ನಂದು ಕೂಡ ವೈಯಕ್ತಿಕ ಆಸೆ ಇದೆ.
ಅಂದ್ರೆ 2028ಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ ಸರ್. ಅಂದ್ರೆ ಇವಾಗ ಡಿಕೆ ಶಿವಕುಮಾರ್ ಅವರು ಕೊಟ್ರೆ.
ಹೌದು, ನಮ್ಗೆ ಮುಂದೆನೂ ನಮ್ಮ ಸರ್ಕಾರ ಬರ್ಬೇಕು. ಸೊ ನಾವ್ ಈಗಿನಿಂದ ಎಚ್ಚೆತ್ಕೊಂಡು, ಯಾಕೆಂದ್ರೆ ಈ ವಿರೋಧ ಪಕ್ಷದವರು ಸುಮ್ಮನೆ ಅವ್ರವ್ರದೇ ಅವ್ರಿಗೇನ್ ಕೆಲಸ ಇಲ್ಲ, ಬಾಯಿಗೆ ಬಂದು ಮಾತಾಡ್ತಿರ್ತಾರೆ. ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡಬಾರದು. ನಮ್ಮ ಪಕ್ಷನ ವರ್ಚಸ್ಸನ್ನ ನಾವು ವೃದ್ಧಿಸ್ಕೋಬೇಕು.